ಇದು ಬಮ್ಮ, ಬಾ ಬಾ, ನಡಿ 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 ಬಾ, ಹೇಳೋಣ ಏನಂತ ಹೇಳ್ತಾರೆ. ಇದು ಕಾಕ್ರೋಚ್. ಇದು ಎಲ್ಲಿದು ಅಂದ್ರೆ ಇದು ಬಾಂಬೆ ಟಿಫಾನಿಸ್ ಇದು. ಹಲೋ ಸರ್, ಬನ್ನಿ ಸರ್, ಕಾಕ್ರೋಚ್ ಬನ್ನಿ. ಬಾಂಬೆ ಟಿಫಾನಿಸ್ ಅಲ್ಲಿ ಕಾಕ್ರೋಚ್ ಬನ್ನಿ. ಇವತ್ತೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಫೇಸ್ಬುಕ್ ಅಲ್ಲೆಲ್ಲ ಇದೆ. ಕಾಕ್ರೋಚ್ ಸರ್ ಅದು. ತಣ್ಣಗಿರೋದು ಮಸಾಲೆ. ನಾವು ಅಲ್ಲಿಂದ ಆಟೋ ಮಾಡ್ಕೊಂಡ್ ಬಂದಿದ್ದಕ್ಕೆ ಕಾಕ್ರೋಚ್ ಇದೆ ಮಸಾಲೆ ಪುರಿಲಿ. ಎಷ್ಟು ಬೇಜವಾಬ್ದಾರಿ! ದುಡ್ಡು ಇಲ್ಲದೆ ಹೋದ್ರೆ ಫಸ್ಟ್ ಸರ್ವ್ ಮಾಡಲ್ಲ. ಹೇಳಿ ಸರ್, ಏನ್ ಹೇಳ್ತೀರಾ? ನಮ್ನೆಲ್ಲ ತಿನ್ಸಿದ್ರಿ ಈಗ ಜಿರಳೆ ಬಿದ್ದಿರೋದನ್ನ. ಹೇಳಿ ಸರ್, ಏನ್ ಮಾಡ್ತೀರಾ ಈಗ ಇದಕ್ಕೆ? ನಮ್ ಜಿರಳೆ ಬಿದ್ದರೆ ತಿನ್ಸಿದ್ರಿ, ತಣ್ಣಗಿರೋ ತಿನ್ಸಿದ್ರಿ. ಹೇಳಿ ಸರ್, ನಾವು ದುಡ್ಡು ಕೊಟ್ಟವ್ರ ಬಿಟ್ಬಿಡ್ತೀರಾ ಸರ್ ನೀವು? ಇದು ಗುಡ್ ಫುಡ್ ಅಲ್ಲ ಸರ್, ನಾರ್ಮಲ್ ಸರ್. ಫುಟ್ಪಾತ್ ಅಲ್ಲಿ ಬಿಸಿ ಬಿಸಿನ ನಮ್ ಕಣ್ ಮುಂದೆ ಮಾಡಿ ನಮ್ ಕಣ್ ಮುಂದೆ ಕೊಡೋದಕ್ಕೆ ಎಷ್ಟು ಕಡಿಮೆ 1 ಟು ಡಬಲ್ ತಗೊಂಡು ನೀವು ಕಾಕ್ರೋಚ್ ತಿನ್ಸಿ ತಣ್ಣಗಿರೋದು ತಿನ್ನಿಸ್ತೀರ ಹೆಂಗೆ?
ಬಿಸಿನೂ ಇಲ್ಲ, ಬಿಸಿನೂ.
ಬಿಸಿನೂ ಇಲ್ಲ. ಅಲ್ಲ, ಇದು ಇಲ್ಲ, ಇದು ವೈರಲ್ ಆಗ್ಬೇಕಿತ್ತು, ಸರಿ ಹೋಗಲ್ಲ. ಇಲ್ಲ ಅಂದ್ರೆ ಇದು 1 ಟು ಡಬಲ್ ದುಡ್ಡು ತಗೊಂಡು ತಣ್ಣಗಿರೋದನ್ನ ಜಿರಳೆ ಸಮೇತ, ಅದು ಆ ಮಗು ತಿಂದಿದೆ. ಏನಪ್ಪಾ ಅದು ಕಾಕ್ರೋಚ್ ಅಲ್ವಾ? ಹಾ, ಹೇಳಿ ಹೇಳಿ ಸರ್. ಬಾಂಬೆ ಟಿಫಾನೀಸ್ ನೋಡಿ, ಬಾಂಬೆ ಟಿಫಾನೀಸ್ ಇದು. ಈ ತರ ಅದು ಹೊರಗಡೆ ಅಂಗಡಿಗೂ ತೋರಿಸ್ತೀನಿ ನಾನು. ಕಾಕ್ರೋಚ್ ಮಸಾಲೆ ಪುರಿಲಿ ಕಾಕ್ರೋಚ್.